ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರು ನಗರದಲ್ಲಿ ಮಾದಕ ಟೈಡಲ್ ಮಾತ್ರೆಗಳನ್ನ ಅಕ್ರಮವಾಗಿ ಮಾರುತ್ತಿದ್ದ ಯುವಕರನ್ನ ಹೊಸ ಬಡಾವಣೆ ಪೊಲೀಸ್ ಠಾಣಾ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತರಿಂದ ಹತ್ತು ಸಾವಿರದ ಐನೂರು ರೂಪಾಯಿ ಬೆಲೆ ಬಾಳುವ ಮುನ್ನೂರು ಮಾತ್ರೆಗಳು ಮತ್ತು ಸಿರಿಂಜ್, ಮೊಬೈಲ್, ಬೈಕ್ಗಳನ್ನ ವಶಪಡಿಸಿಕೊಂಡಿದ್ದಾರೆ. ಎಸ್ಐಟಿ ಬಡಾವಣೆ ರೈಲ್ವೆ ಹಳಿಗಳ ಪಕ್ಕ ಹಾಗೂ ಉಪ್ಪಾರಹಳ್ಳಿ ಸೇತುವೆ ಶ್ರೀದೇವಿ ಕಾಲೇಜಿನ ಬಳಿ ಕೆಲ ಹುಡುಗರು ಮೆಡಿಕಲ್ ಶಾಪ್ಗಳಿಗೆ ಹೋಗಿ ಟೈಡಲ್ ಮಾತ್ರೆಗಳನ್ನ ಕೊಡುವಂತೆ ಕೇಳುತ್ತಿದ್ದರು. ಇದರಿಂದ ಪ್ರೇರಿತರಾದ ಮಧುಗಿರಿ ರಸ್ತೆಯ ಮೆಡ್ಪ್ಲಸ್ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ಭಾನುಪ್ರಕಾಶ್ ಎಂಬಾತ ಮೆಡಿಕಲ್ಗಳಿಗೆ ಬರುವ ರೆಪ್ರೆಸೆಂಟೇಟಿವ್ ರಾಘವೇಂದ್ರ ಎಂಬುವವರನ್ನ ಪರಿಚಯ ಮಾಡಿಕೊಂಡರು. ರಾಘವೇಂದ್ರ ಐದು ಮಾತ್ರೆಗಳನ್ನ ಯಾವುದೇ ಬಿಲ್ಗಳಿಲ್ಲದೆ ಅಕ್ರಮವಾಗಿ ತಂದುಕೊಡುತ್ತಿದ್ದಾರೆಂದು ಹೇಳಲಾಗಿದೆ. ನಂತರ ಈ ಮಾತ್ರೆಗಳಿಗೆ ಬೇಡಿಕೆ ಹೆಚ್ಚಾದ ಕಾರಣ ಭಾನುಪ್ರಕಾಶ್ ಮತ್ತು ರಾಘವೇಂದ್ರ ಅವರು ಸೇರಿಕೊಂಡು ಸದರಿ ಮಾತ್ರೆಗಳನ್ನ ಅಂಗಡಿಯಲ್ಲಿ ಮಾರಾಟ ಮಾಡದೆ ಈ ಮಾತ್ರೆಗಳಿಗಾಗಿ ಬರುವ ಗಿರಾಕಿಗಳಿಗೆ ತನ್ನ ಮೊಬೈಲ್ ನಂಬರ್ ನೀಡಿ ಕರೆಸಿಕೊಂಡು ಅಕ್ರಮ ದಂಧೆಗಿಳಿದಿದ್ದರು ಎಂದು ತಿಳಿದು ಬಂದಿದೆ. ಹತ್ತು ಮಾತ್ರೆಗಳಿರುವ ಒಂದು ಶೀಟ್ಗಳನ್ನ ಎಂಟುನೂರು ರೂಪಾಯಿಗಳಿಗೆ ಮಾರಾಟ ಮಾಡುತ್ತಿದ್ದು, ನಂತರ ಈ ಹಿಂದೆ ಮೆಡಿಕಲ್ನಲ್ಲಿ ಕೆಲಸ ಮಾಡುತ್ತಿದ್ದ ಅಭಿಷೇಕ್ ಎಂಬುವರಿಗೆ ಮೊಬೈಲ್ ಕೊಡಿಸಿ ಸದರಿ ನಂಬರ್ ಮೂಲಕ ವ್ಯವಹಾರ ಮಾಡುತ್ತಿದ್ದರು. ಟೈಡಲ್ ಮಾತ್ರೆಗಳ ನೀರು ಶರೀರಕ್ಕೆ ಹೋಗುತ್ತಿದ್ದಂತೆ ಕಿಕ್ ಬರುತ್ತಿತ್ತೆಂದು ತಿಳಿದು ಬಂದಿದೆ. ನಶೆ ಬರುವ ಮಾತ್ರೆಗಳನ್ನ ಕೆಲವರು ಉಪಯೋಗಿಸುತ್ತಿದ್ದರು. ಈ ಸಂಬಂಧ ಜನವರಿ ಇಪ್ಪತ್ತೆಂಟರಂದು ಪೊಲೀಸರು ಕೆಲವರನ್ನ ಬಂಧಿಸಿ ಅವರ ಬಳಿ ಇದ್ದ ಹತ್ತು ಸಾವಿರದ ಐನೂರು ರೂಪಾಯಿ ಬೆಲೆ ಬಾಳುವ ಮುನ್ನೂರು ಮಾತ್ರೆಗಳು ಮತ್ತು ಸಿರಿಂಜ್, ಮೊಬೈಲ್, ಬೈಕ್ಗಳನ್ನ ವಶಪಡಿಸಿಕೊಂಡಿರುತ್ತಾರೆ. ಟೈಡಲ್ ಮಾತ್ರೆಗಳು ಬ್ಲಾಕ್ ಮಾರಾಟ ಮಾಡುವಂತಿಲ್ಲ ಎಂದಿದ್ದರೂ ಸಹ ಅಕ್ರಮ ಲಾಭ ಗಳಿಸುವ ಉದ್ದೇಶದಿಂದ ಮಾರಾಟ ಮಾಡಿ ವಿದ್ಯಾರ್ಥಿಗಳ ಶರೀರದ ಮೇಲೆ, ಮೆದುಳಿನ ಮೇಲೆ ದುಷ್ಪರಿಣಾಮ ಬೀರುವಂತೆ ಮಾಡಿರುತ್ತಾರೆ. ಈ ಹಿನ್ನೆಲೆ ಹೊಸ ಬಡಾವಣೆ ಠಾಣೆಯಲ್ಲಿ ಏಳು ಮಂದಿ ವಿರುದ್ಧ ಬಿಎನ್ಎಸ್ ಕಾಯ್ದೆ ಕಲಂ ನೂರ ಇಪ್ಪತ್ಮೂರು, ಇನ್ನೂರ ಎಪ್ಪತ್ತೆಂಟು, ಇನ್ನೂರ ಎಂಬತ್ತು ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿಗಳನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು, ಆರೋಪಿಗಳನ್ನ ಜೈಲಿಗೆ ಕಳಿಸಲಾಗಿದೆ. ಭಾನುಪ್ರಕಾಶ್ ಯಲ್ಲಾಪುರ ಎಸ್ಎಲ್ಎನ್ ಬಡಾವಣೆ, ರಾಘವೇಂದ್ರ ಅನ್ನಪೂರ್ಣೇಶ್ವರಿ ಬಡಾವಣೆ, Nagasandra Bengaluru, Abhishek Autoflash company Yellapur, Mohammed Saif car driver Kyathsandra, Syed Luksan Santebeedi Kyathsandra, Gururaj Amarajyothi Nagar Tumakuru ಬಂಧಿತ ಆರೋಪಿಗಳು. ತಿಲಕ್ ಪಾರ್ಕ್ ಸಿಪಿಐ ಪುರುಷೋತ್ತಮ್ ಮಾರ್ಗಸೂಚಿಯಂತೆ ಹೊಸ ಬಡಾವಣೆ P S I Bharathi Anjanappa, ಸಿಬ್ಬಂದಿಗಳಾದ ಮಂಜುನಾಥ್, ನಾರಾಯಣ್, ತಿಲಕ್ ಪಾರ್ಕ್ನ ನಿಜಾಮುದ್ದೀನ್, ಮಧು, ಸುನೀಲ್, ನದಾಫ್, ಲೋಕೇಶ್ ಇವರುಗಳು ಆರೋಪಿಗಳನ್ನ ಬಂಧಿಸುವಲ್ಲಿ ಶ್ರಮಿಸಿದ್ದಾರೆ. ಇಂದಿನಿಂದ ದೆಹಲಿ ಸಂಸತ್ತಿನ ಬಜೆಟ್ ಅಧಿವೇಶನ ಆರಂಭವಾಗಿದ್ದು, ದ್ರೌಪದಿ ಮುರ್ಮು ಸಂಸತ್ ಜಂಟಿ ಸದನ ಉದ್ದೇಶಿಸಿ ಮಾತನಾಡಿದ್ದಾರೆ. ಮೊದಲ ದಿನ ಜಂಟಿ ಸದನ ಉದ್ದೇಶಿಸಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಭಾಷಣ ಮಾಡಿದ್ದು, ರಾಷ್ಟ್ರಪತಿಗಳ ಭಾಷಣದ ಬಳಿಕ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಆರ್ಥಿಕ ಸಮೀಕ್ಷೆ ಮಂಡಿಸಲಿದ್ದಾರೆ. ನಾಳೆ ಫೆಬ್ರವರಿ ಒಂದರಂದು ಎಂಟನೇ ಬಾರಿ ನಿರ್ಮಲಾ ಸೀತಾರಾಮನ್ ಬಜೆಟ್ ಮಂಡಿಸಲಿದ್ದಾರೆ. ಸೋಮವಾರದಿಂದ ಸಂಸತ್ನ ಎರಡು ಸದನಗಳಲ್ಲಿ ರಾಷ್ಟ್ರಪತಿಗಳ ಭಾಷಣದ ಮೇಲೆ ಚರ್ಚೆ ಆರಂಭವಾಗಲಿದೆ. ಲೋಕಸಭೆಯಲ್ಲಿ ಫೆಬ್ರವರಿ ಮೂರು ಮತ್ತು ನಾಲ್ಕರಂದು ಎರಡು ದಿನ ರಾಷ್ಟ್ರಪತಿಗಳ ಭಾಷಣದ ಮೇಲೆ ವಂದನಾ ನಿರ್ಣಯದ ಚರ್ಚೆಗೆ ಅವಕಾಶ ನೀಡಲಾಗಿದೆ. ರಾಜ್ಯಸಭೆಯಲ್ಲಿ ಮೂರು ದಿನ ಚರ್ಚೆಗೆ ಅವಕಾಶವಿದೆ. ಫೆಬ್ರವರಿ ಆರರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಈ ಚರ್ಚೆಗೆ ಉತ್ತರಿಸಲಿದ್ದಾರೆ. ಬಜೆಟ್ ಅಧಿವೇಶನದ ಮೊದಲ ಭಾಗ ಒಂಬತ್ತು ದಿನಗಳ ಕಾಲ ಅಂದರೆ ಜನವರಿ ಮೂವತ್ತೊಂದರಿಂದ ಫೆಬ್ರವರಿ ಹದಿಮೂರರವರೆಗೆ ನಡೆಯಲಿದೆ. ಇದಾದ ಬಳಿಕ ಮತ್ತೆ ಫೆಬ್ರವರಿ ಹದಿಮೂರರಿಂದ ಸದನ ಆರಂಭವಾಗಲಿದ್ದು, ಮಾರ್ಚ್ ಹತ್ತಕ್ಕೆ ಬಜೆಟ್ ಪ್ರಕ್ರಿಯೆ ಮುಕ್ತಾಯವಾಗಲಿದೆ. ಏಪ್ರಿಲ್ ನಾಲ್ಕರಂದು ಅಧಿವೇಶನ ಮುಕ್ತಾಯವಾಗುತ್ತದೆ. ಒಟ್ಟಾರೆ ಇಪ್ಪತ್ತೇಳು ದಿನಗಳ ಬಜೆಟ್ ಅಧಿವೇಶನ ಇದಾಗಿದೆ. ಈ ವೇಳೆ ಪ್ರಯಾಗ್ರಾಜ್ನಲ್ಲಿ ನಡೆದ ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದವರಿಗೆ ಸಂತಾಪ ಸೂಚಿಸಿದ ರಾಷ್ಟ್ರಪತಿಗಳು ಗಾಯಗೊಂಡಿರುವವರು ಬೇಗ ಚೇತರಿಸಿಕೊಳ್ಳಲಿ ಎಂದು ಪ್ರಾರ್ಥಿಸಿದರು. ತಮ್ಮ ಭಾಷಣದಲ್ಲಿ ಇತ್ತೀಚೆಗೆ ಅಗಲಿದ ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನ ಸ್ಮರಿಸಿದ ಮುರ್ಮು ಭಾರತದ ಸಂವಿಧಾನ ರಚಿಸಿದವರಿಗೆ ತಮ್ಮ ನಮನಗಳನ್ನು ತಿಳಿಸಿದ್ದಾರೆ.
कृषि इंफ्रास्ट्रक्चर फंड योजना के दायरे को का विस्तार किया है। इससे ग्रामीण क्षेत्र में रोजगार को और बढ़ावा मिलेगा। देश में तिलहन उत्पादन को बढ़ावा देने और खाद्य तेलों में आत्मनिर्भरता प्राप्त करने के उद्देश्य से national mission on oil seeds को ऑयल सीड्स को स्वीकृति दी गई है। प्राकृतिक खेती को बढ़ावा देने के लिए भी राष्ट्रीय मिशन चलाया जा रहा है। इस वर्ष की शुरुआत में ही किसानों को सस्ती दरों में डी ए पी की उपलब्धता सुनिश्चित करने के लिए विशेष पैकेज की अवधि की बढ़ाया गया है। मत्स्य पालन को बढ़ावा देने के लिए ग्यारह एकीकृत एक्वा पार्क की स्थापना की गई है। माननीय सदस्यगण, कुछ सप्ताह पूर्व ही भारत मौसम विज्ञान विभाग के एक सौ पचास साल पूरी हुई है। वेदर रेडी और क्लाइमेट स्मार्ट भारत के लिए मेरी सरकार ने दो हज़ार करोड़ रुपए की लागत से मिशन मौसम प्रारंभ किया है, जिसका लाभ हमारे किसानों को भी मिलेगा। बाबा साहेब आम्बेडकर के विजन पर चलते हुए देश के सूखाग्रस्त इलाकों में सिंचाई और पीने के पानी उपलब्ध कराने के लिए मेरी सरकार ने दो ऐतिहासिक रिवर इंटरलिंकिंग परियोजनाओं पर काम आगे बढ़ाया है।
चालीस हजार करोड़ रुपया से अधिक लागत की केन बेतवा लिंक परियोजना में मध्य प्रदेश और उत्तर प्रदेश के लाखों ग्रामीण भाई बहन का लाभ मिलेगा। संशोधित पार्वती कालीमेघी चंबल लिंक परियोजना में राजस्थान और मध्य प्रदेश में सिंचाई और पीने के पानी की आवश्यकता की पूर्ति। पोलावरम सिंचाई परियोजना को पूरा करने के लिए बारह हजार करोड़ रुपया की अतिरिक्त राशि भी स्वीकृत की गई है। माननीय सदस्यगण, हमारे आठ लाख सहकारी संस्थाएं एवं उनके उन्नीस करोड़ हितधारक सदस्य ग्रामीण भारत के करीब नब्बे प्रतिशत क्षेत्र का प्रतिनिधित्व करते हैं। बीते वर्षों में शहरी क्षेत्र में भी सहकारी संस्थाओं का विस्तार हुआ है। सहकारी सेक्टर के आर्थिक सशक्तिकरण के लिए उठाए गए विभिन्न कदमों के फलस्वरूप रोजगार के अनेक अवसर सृजित हो गए हैं। वर्ष दो हज़ार पच्चीस को अंतर्राष्ट्रीय सहकारिता वर्ष के रूप में मनाया जा रहा है, जिसमें भारत अपना महत्वपूर्ण योगदान देगा। माननीय सदस्यगण, हम जब राष्ट्र के विकास और उपलब्धियों की चर्चा करते हैं तो वास्तव में हम राष्ट्र के नागरिकों की क्षमता एवं उपलब्धियों का ही उल्लेख कर रहे होते हैं। आज देश के विकास में सबका साथ है, इसीलिए हम देश के सही सामर्थ्यों का अनुभव कर पा रहे हैं।
ನಿಗದಿಪಡಿಸಿದ ಸಮಯದಲ್ಲಿ ಸರಿಯಾಗಿ ಕರೆಂಟ್ ಕೊಡೋದಿಲ್ಲ. ಹತ್ತತ್ತು ನಿಮಿಷಕ್ಕೆ ಒಮ್ಮೊಮ್ಮೆ ಕರೆಂಟ್ ತೆಗೆದು ಕೊಡ್ತಾರೆ. ಇದರಿಂದ ಸುಮಾರು ಇಪ್ಪತ್ತು ಮೋಟಾರ್ಗಳು ಸುಟ್ಟು ಹೋಗಿದೆ. ಈ ಬೇಸಿಗೆ ಕಾಲದಲ್ಲಿ ಗಿಡ ಮರಗಳನ್ನ ಉಳಿಸಿಕೊಳ್ಳುವುದೇ ಕಷ್ಟವಾಗಿದೆ. ನಮ್ಮ ಜೀವನ ಶೋಚನೀಯವಾಗಿದೆ ಎಂದು ರೈತರು ಗೋಳಿಡುತ್ತಿದ್ದಾರೆ. ಅದೆಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಚಿಕ್ಕನಾಯಕನಹಳ್ಳಿ ಮತ್ತು ಗುಬ್ಬಿ ತಾಲೂಕಿನ ಗಡಿ ಗ್ರಾಮದ ಅಪ್ಪೇನಹಳ್ಳಿಯಲ್ಲಿ ಪ್ರತಿನಿತ್ಯ ಕೊಡುವ ಮೂರು ಗಂಟೆ ಕರೆಂಟ್ನಲ್ಲೂ ಕಡಿತ ಮಾಡುತ್ತಿದ್ದಾರೆ. ಹತ್ತು ಹತ್ತು ನಿಮಿಷಕ್ಕೂ ಒಮ್ಮೆ ಕರೆಂಟ್ ತೆಗೆಯುತ್ತಾರೆ, ಕೊಡುತ್ತಾರೆ. ಇದರಿಂದ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮೋಟಾರ್ಗಳು ಸುಟ್ಟು ಹೋಗುತ್ತಿವೆ. ಅಲ್ಲದೆ ಈ ಬೇಸಿಗೆಯಲ್ಲಿ ಗಿಡ ಮರಗಳನ್ನ ಉಳಿಸಿಕೊಳ್ಳುವುದೇ ಕಷ್ಟವಾಗಿದೆ ಎಂದು ಆ ಭಾಗದ ರೈತರು ಮಾಧ್ಯಮದ ಮುಂದೆ ಗೋಳಿಟ್ಟಿದ್ದಾರೆ.
ಈ ವರ್ಷ ಮಳೆ ಆಗಿದೆ.
ಅಲ್ಲ, ಎಮ್ ಎಲ್ ಎ ಗಮನಕ್ಕಿಲ್ವಾ ನೀವು?
ಎಮ್ಮೆ ಗಮನ ತಂದಿದ್ದೀವಿ ಸರ್. ಇವಾಗ ಹೇಳ್ತಾ ಇದ್ದಾರೆ, ನಿಮ್ಗೊಂದು ಜಾಗವನ್ನು ಕೊಡಿ, ಅಲ್ಲಿ ಒಂದು ಮಿನಿ ಎಮ್ ಇ ಎಸ್ ಎಸ್ನ ನಾವು ನಿಮ್ಮ ಭಾಗಕ್ಕೆ ಮಾಡಿಕೊಡ್ತೀವಿ, ಹಂಗಾದ್ರೆ ಸ್ವಲ್ಪ ಶಾಶ್ವತವಾದ ಪರಿಹಾರ ಆಗುತ್ತೆ ಅಂತ ಹೇಳಿ ಈಗ ಎಸ್ ಒ ಬಂದಿದ್ದಾರೆ. ಬಂದ್ಬಿಟ್ಟು ಆ ಜಾಗನೂ ಸ್ವಲ್ಪ ನೋಡ್ಕೊಂಡು ಹೋಗಿದ್ದಾರೆ. ಇದು ಪ್ರೋಸೆಸಿಂಗ್ ಮಾಡೋಣ, ಇನ್ನೊಂದು ಎರಡು ವರ್ಷದಲ್ಲಿ ಇದು ಕೆಲಸ ಆಗ್ತದೆ. ಅದಕ್ಕೆ ತಾತ್ಕಾಲಿಕವಾಗಿ ಇವಾಗ ಇದ್ವಲ್ಲ, ಇನ್ನೊಂದು ಒಳಗಡೆ ಬೇ ಮಾರ್ಗದಲ್ಲಿ ಕರೆಂಟ್ನ ನಿಮಗೆ ಕೊಡ್ತೀವಿ ಅಂತ ಮಾತನ್ನು ಹೇಳೋ ರೈತರ ಜೊತೆ ಅವರು ಸಂಪರ್ಕ ಮಾಡಿದ್ದಾರೆ. ತಾತ್ಕಾಲಿಕವಾಗಿ ನಮಗೆ ಈಗ ಒಂದು ವಾರದೊಳಗಡೆ ಒಂದು ಬೇರೆ ಮಾರ್ಗದಲ್ಲಿ ಕರೆಂಟ್ನ ಕೊಡ್ತೀವಿ ನಾವು ನಿಮಗೆ, ಬೆಳಗ್ಗೆ ಮೂರು ಗಂಟೆ ಸಂಜೆ ಮೂರು ಗಂಟೆ ಕರೆಂಟ್ ಕೊಡ್ತೀವಿ ಅಂತ ಹೇಳಿ ಹೋಗಿದ್ದಾರೆ. ಇದು ಇನ್ನೊಂದು ವಾರದೊಳಗಡೆ ನಮಗೆ ಬಗೆಹರಿದೆ ಹೋದರೆ ಉಗ್ ಉಗ್ರವಾದ ಹೋರಾಟವನ್ನು ನಾವು ನಾವು ಏನು ಇಡೀ ಹೋಬ್ಳಿ ಮೂಲಕ ಹೋಬ್ಳಿ ಎಲ್ಲ ರೈತರು ಸೇರ್ಕೊಂಡು ಅಲ್ಲಿ ನಾವು ಏನು ಚಳುವಳಿ ಮಾಡಿ ಎರಡು ದಿನ ಆಗಲಿ ಮೂರು ದಿನ ಆಗಲಿ ನಾವು ಆ ಭಾಗದಲ್ಲಿ ಚಳುವಳಿ ಮಾಡಿ ನಮಗೇನು ರೈತರಿಗೆ ಕೊಡಬೇಕಾಗಿರ್ತಕ್ಕಂಥ ಕರೆಂಟ್ ಇದೆ ಅದನ್ನು ಸರಿಯಾದ ರೀತಿಯಲ್ಲಿ ಅವರು ಕೊಡಬೇಕು. ಆ ರೀತಿಯಲ್ಲಿ ಈಗ ಪದೇ ಪದೇ ತೆಗೆದುಕೊಡೋದ್ರಿಂದ ನಮಗೆ ಬೆಳೆ ಹಾನಿ ಆಗೋದ್ರ ಜೊತೆಗೆ ಹಣನೂ ಕೂಡ ಹಾಳಾಗ್ತಾ ಇದೆ. ಈ ಬೇಸಿಗೆಯಲ್ಲಿ ನೋಡಿ, ಇಡೀ ತೋಟ ಸುತ್ತಿದ್ರು ಒಂದು ಎಳ್ನೀರಿಲ್ಲ. ಇವತ್ತು ಬಜಾರ್ದಲ್ಲಿ ಹೋದರೆ ಮಾರುಕಟ್ಟೆನಲ್ಲಿ ಎಂಬತ್ತು ರೂಪಾಯಿ ಆಗಿದೆ ಒಂದು ಎಳ್ನೀರು, ಅರವತ್ತು ರೂಪಾಯಿ, ನಲ್ವತ್ತರಿಂದ ಐವತ್ತು ಅರವತ್ತು ರೂಪಾಯಿ ತೆಂಗಿನಕಾಯಿ ಆಗಿದೆ. ಹಂಗಾಗಿ ಇದು ಕಾರಣ ಏನು? ನೀರಿಲ್ಲ. ಹೋದ್ಸಲಿ ಭೀಕರ ಬರ.
ಮೊದಲನೇದಾಗಿ ಹೋದ ವರ್ಷ ಭೀಕರವಾದ ಬರಗಾಲ, ಎಷ್ಟೇ ಬೋರ್ ಕೊರೆಸಿರುವ ನೀರಿಲ್ಲ. ಈ ವರ್ಷ ಅಲ್ಪ ಸ್ವಲ್ಪ ಮಳೆಯಾಗಿದೆ. ರೈತ ಚೇತರಿಸ್ಕೊಳ್ಳೋಣ ಅಂದರೆ ವಿದ್ಯುತ್ತಿನ ಸಮಸ್ಯೆ, ಸರಿ ಸರ್. ಈ ಸಮಸ್ಯೆಯಿಂದ ರೈತ ಕಂಗಾಲಾಗಿದ್ದಾನೆ. ಯಾವುದೇ ರೀತಿಯಲ್ಲಿ ಇಲ್ಲಿ ವೋಲ್ಟೇಜ್ ಬರ್ತಿಲ್ಲ, ಬೋರ್ವೆಲ್ಗಳು ಕರೆಂಟ್ ಆಗ್ತಿಲ್ಲ. ಆದ್ದರಿಂದ ಮೋಟ್ರು ಸುಟ್ಟೋಗಿ ರೈತ ಚೇತರಿಸ್ಕೊಳ್ಳೋಕ್ಕೆ ಸಾಧ್ಯನೇ ಆಗ್ತಿಲ್ಲ. ಯಾಕೆಂದರೆ ನಾನು ಒಬ್ಬ ಮೊದಲಿಂದ ಪಿತ್ರಾರ್ಜಿತ ರೈತ ರೈತಾಪಿ ವರ್ಗದಲ್ಲೇ ಬಂದಿರೋದ್ರಿಂದ ಆ ಸಮ ನಮಗೆ ಅರ್ಥವಾಗ್ತಾಯಿದೆ. ಆದ್ದರಿಂದ ಹೇಳ್ತಾ ಇದ್ದೀವಿ, ದಯವಿಟ್ಟು ಇವತ್ತು ಸರ್ವರ್ ಸರ್ವ್ ವಿದ್ಯುತ್ತನ್ನು ಸಪ್ಲೈ ಮಾಡಿರಿ. ಹೋದ ವರ್ಷ ಆಗಿರೋ ನಷ್ಟವನ್ನು ರೈತ ಸ್ವಲ್ಪ ಚೇತರಿಸ್ಕೊಳ್ಬೋದು. ಇದಕ್ಕೆ ಕಾರಣ ಮೇನು ರೈತಗೆ ಬೇಕಾಗಿರೋದೇ ವಿದ್ಯುತ್ತು.
ನಿಮ್ಮ ಹೆಸರು?
ಧನಂಜಯ ಅಪ್ಪನಹಳ್ಳಿ.
ಇದೇ ಅಪ್ಪನಹಳ್ಳಿನಾ?
ಈ ಬಗ್ಗೆ ಹೊಸಕೆರೆ ಕೆಇಬಿ ಕಚೇರಿಗೆ ದೂರು ಕೊಡಲು ಹೊರಟಿದ್ದ ರೈತರನ್ನ ತಡೆದ ಅಲ್ಲಿನ ಕೆಇಬಿ ಅಧಿಕಾರಿಗಳು ಗ್ರಾಮಕ್ಕೆ ಬಂದು ರೈತರನ್ನ ಸಮಾಧಾನಪಡಿಸಿದರು. ಪರ್ಯಾಯ ವ್ಯವಸ್ಥೆ ಮಾಡಿಕೊಡುತ್ತೇವೆ ಎಂದು ಭರವಸೆ ನೀಡಿದರು.
ನಮ್ಮಲ್ಲಿ ಈಗ ಸರ್ಕಾರ ನಿಯಮದಂತೆ ನಾವು ಏಳು ಅವರ್ ಕರೆಂಟ್ ಕೊಡಬೇಕು. ಡೇನಲ್ಲಿ ಮೂರು ಅವರು, ನೈಟು ನಾಲ್ಕು ಅವರ್ ಕೊಡ್ತಾಯಿದ್ದು. ಕನ್ಸಂಪ್ಷನ್ ಜಾಸ್ತಿ ಆಗಿದ್ದರಿಂದ ಸ್ಟೇಷನಲ್ಲಿ ಫೀಸಿಬಿಲಿಟಿ ಇಲ್ಲ. ಈಗ ನಾವು ಸುಮಾರು ಹದಿನಾರು ಹದಿನೇಳು ಫೀಡ್ರ್ ಇರೋದ್ರಿಂದ, ಅದರಲ್ಲಿ ವೈ ಆಪ್ರೇಷನ್ ಫೀಡ್ರ್ಗಳು ಇರೋದ್ರಿಂದ ನಾವು ಅಲ್ಲಿ ಎರಡೂವರೆ ಗಂಟೆ ಮೂರು ಅವರ್ ಕೊಡ್ತಾ ಫೀಡ್ರಿಗೆ. ಓವರ್ಲೋಡ್ ಆಗಿರೋದ್ರಿಂದ ವೈ ಆಪ್ರೇಷನ್ ಮಾಡಿ ಕೊಡುತ್ತೆ. ರೈತರು ಏನು ಅಹವಾಲು ಅಂದರೆ ನೀವು ಒನ್ ಅವರ್ ಕೊಡಿ, ಅದನ್ನು ಇಂಟ್ರಪ್ಟ್ ಆಗ್ದಂಗೆ ಕೊಡಿ ಅಂತ ಹೇಳಿ ಹೇಳಿದ್ದಾರೆ. ಅದಕ್ಕೆ ಸಪ್ರೇಟಾಗಿ ಈಗ ಲೈನನ್ನು ಇನ್ನೊಂದು ಮೂರು ನಾಲ್ಕು ಸಲ ಲೈನನ್ನು ಮಾಡಿ ನಾವು ಸಪ್ಲೈನ ಕೊಡ್ತೀವಿ. ಶಾಶ್ವತ ಪರಿಹಾರ ಆಗಬೇಕಾದ್ರೆ ಎಮ್ ಎಸ್ ಎಸ್ ಹಾಕಿಲ್ಲಿ ಜಾಗನ ದಯಮಾಡಿ ನೀವೆಲ್ಲ ಇದು ಮಾಡೋ ಜಾಗನ ಕೊಟ್ಟರೆ ಆಮೇಲೆ ಇಲ್ಲ ಪ್ರಸ್ತಾವ ಸಲ್ಲಿಸ್ತೀನಿ ಅಂತ.
ಮುಂದಿನ ವಾರದ ಒಳಗೆ ವಿದ್ಯುತ್ ಸಮಸ್ಯೆಯನ್ನ ಬಗೆಹರಿಸಿ ಈಗ ನೀಡುತ್ತಿರುವ ಸಮಯವನ್ನ ಯಥಾವತ್ತಾಗಿ ಪರಿಪಾಲಿಸಿ ಕರೆಂಟ್ ಕೊಡುತ್ತೇವೆ ಎಂದು ರೈತರಿಗೆ ಭರವಸೆ ನೀಡಿದರು.
ಈಗ ಈ ತಾತ್ಕಾಲಿಕ ಪರಿಹಾರ ಏನಾದ್ರು ಮಾಡೋದಿದೆಯಾ ಸರ್? ಈಗ ಬೇ- ಬೇಸಿಗೆ ಜಾಸ್ತಿ ಬೇಸಿಗೆ ಇರೋದ್ರಿಂದ
ಅದೇ ಅದೇ ಈಗ ಏನು ಮೂರುವರೆ ಲಕ್ಷದ ಈಗ ಎಸ್ಟಿಮೇಟ್ ರೆಡಿ ಇದೆ.
ಹ್ಞೂ ಹ್ಞೂ ಅದು ಎಷ್ಟು ದಿವಸ ಆಗ್ಬೋದು ಸರ್?
ಅದನ್ನು ತಗೊಂಡು ಸ್ಯಾಂಕ್ಷನ್ ಒಂದು ವಾರದಲ್ಲಿ ಮಾಡಿಸ್ತೀವಿ, ಒಂದು ವೀಕಲ್ಲಿ ಮಾಡಿಸ್ತೀವಿ.
ಒಂದು ವೀಕಲ್ಲಿ ಮಾಡ್ಕೊಡ್ತೀವಿ.
ಬೇಸಿಗೆ ಕಾಲ ಇದೆ, ತಾವು ಮೋಟ್ರುಗಳನ್ನ ಹಾಕೋಕ್ಕೆ ಮಾಡ ಆನ್ ಮಾಡ್ತೀರಾ, ಎಲ್ಲ ಮಾಡ್ತೀರಾ, ಉಪಯೋಗ ಇದ್ದರೆ ಮಾತ್ರ ಮಾಡಿ. ಅನ್ನೆಸೆಸರಿ ನೀರನ್ನು ಪೋಲ್ ಮಾಡ್ದಲೇ ನಾವು ಕೂಡ ಸಪ್ಲೈಯನ್ನು ನಿಯಮಿತವಾಗಿ ಬಳಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಕ್ರಮ ಆಸ್ತಿ ಗಳಿಕೆ ಆರೋಪದ ಹಿನ್ನೆಲೆಯಲ್ಲಿ ಇಂದು ಬೆಳ್ಳಂಬೆಳಗ್ಗೆ ಬೆಂಗಳೂರು ಸೇರಿ ರಾಜ್ಯದ ಏಳು ಕಡೆಗಳಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಬೆಂಗಳೂರು, ಬೆಳಗಾವಿ, ಚಿತ್ರದುರ್ಗ, ಬಾಗಲಕೋಟೆ, ರಾಯಚೂರು ಜಿಲ್ಲೆಗಳಲ್ಲಿ ಬೆಳ್ಳಂಬೆಳಗ್ಗೆ ಅಧಿಕಾರಿಗಳು ಶೋಧ ಕಾರ್ಯಾಚರಣೆಯಲ್ಲಿದ್ದಾರೆ.
ನಿಮ್ಮವ್ರಿಗೆ ಗೊತ್ತ್ರಿಪ್ಪ ಅದು.
ಚೆಕ್ ಬೌನ್ಸ್ ಪ್ರಕರಣದಲ್ಲಿ ಆರ್ಟಿಒ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅವರಿಗೆ ಆರು ತಿಂಗಳ ಜೈಲು ಶಿಕ್ಷೆ ವಿಧಿಸಿ ಮೈಸೂರಿನ ಮೂರನೇ ಜೆಎಂಎಫ್ಸಿ ನ್ಯಾಯಾಲಯ ಗುರುವಾರ ತೀರ್ಪು ಪ್ರಕಟಿಸಿದೆ.
ಈ ಹಿಂದೆ ಪತ್ರಿಕೆ ನಡೆಸಲು ಹಾಗೂ ಗೃಹ ಉಪಯೋಗಕ್ಕಾಗಿ ಲಲಿತಾದ್ರಿಪುರದ ಕುಮಾರ್ ಎಂಬುವವರಿಂದ ಸ್ನೇಹಮಹಿ ಕೃಷ್ಣ ಎರಡ್ ಸಾವಿರದ ಹದಿನೈದರಲ್ಲಿ ಸಾಲ ಪಡೆದಿದ್ದರು. ಅದಕ್ಕೆ ಪ್ರತಿಯಾಗಿ ಮರ್ಚೆಂಟ್ ಕೋಆಪರೇಟಿವ್ ಬ್ಯಾಂಕ್ನ ಚೆಕ್ ನೀಡಿದ್ದರು. ಕುಮಾರ್ ಅದನ್ನ ತಮ್ಮ ಬ್ಯಾಂಕ್ ಖಾತೆಗೆ ಹಾಕಿದಾಗ ಬೌನ್ಸ್ ಆಗಿತ್ತು. ನಂತರ ಅವರು ಕೃಷ್ಣ ವಿರುದ್ಧ ಪ್ರಕರಣ ದಾಖಲಿಸಿದ್ದರು. ಈ ಪ್ರಕರಣದ ವಿಚಾರಣೆ ನಡೆಸಿದ ನ್ಯಾಯಾಲಯ ಆರೋಪ ಸಾಬೀತಾಗಿದ್ದರಿಂದ ಸ್ನೇಹಮಯಿ ಕೃಷ್ಣ ಅವರಿಗೆ ಶಿಕ್ಷೆ ಪ್ರಕಟಿಸಿದೆ.
ತಮಿಳುನಾಡು ಮಾಜಿ ಮುಖ್ಯಮಂತ್ರಿ ದಿವಂಗತ ಜಯಲಲಿತಾ ಅವರ ಚಿನ್ನಾಭರಣಗಳನ್ನು ತಮಿಳುನಾಡು ಸರ್ಕಾರಕ್ಕೆ ಹಸ್ತಾಂತರಿಸಲು ಬೆಂಗಳೂರು ನಗರದ ಸಿವಿಲ್ ಮತ್ತು ಸೆಷನ್ ನ್ಯಾಯಾಲಯ ಶುಕ್ರವಾರ ನಿರ್ಧರಿಸಿದೆ.
ಅಲ್ಲದೆ ಛಾಯಾಗ್ರಾಹಕರು, ವಿಡಿಯೋಗ್ರಾಫರ್ ಮತ್ತು ಆರು ದೊಡ್ಡ ಪೆಟ್ಟಿಗೆಗಳ ಜೊತೆಗೆ ಅಗತ್ಯ ಭದ್ರತೆಯೊಂದಿಗೆ ಬಂದು ಆಭರಣಗಳನ್ನು ಪಡೆದುಕೊಳ್ಳಬೇಕು ಎಂದು ತಮಿಳುನಾಡು ಸರ್ಕಾರಕ್ಕೆ ತಿಳಿಸಿದೆ. ಆರ್ಟಿಐ ಕಾರ್ಯಕರ್ತ ಟಿ ನರಸಿಂಹಮೂರ್ತಿ ಸಲ್ಲಿಸಿದ್ದ ಮೇಲ್ಮನವಿ ವಿಚಾರಣೆ ನಡೆಸಿದ ನಗರದ ಮೂವತ್ತಾರನೇ ಸಿಟಿ ಸಿವಿಲ್ ಮತ್ತು ಸೆಷನ್ ನ್ಯಾಯಾಲಯದ ನ್ಯಾಯಾಧೀಶರು ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಹದಿನಾಲ್ಕು ಮತ್ತು ಹದಿನೈದರಂದು ನ್ಯಾಯಾಲಯಕ್ಕೆ ಹಾಜರಾಗಬೇಕು ಎಂದು ಸೂಚನೆ ನೀಡಿದರು. ಜಯಲಲಿತಾ ಅವರ ಆಸ್ತಿಗೆ ತಾವೇ ವಾರಸುದಾರರು ಎಂದು ಅವರ ಸಹೋದರನ ಸಂಬಂಧಿಗಳು ಸಲ್ಲಿಸಿದ ಮೇಲ್ಮನವಿಗಳನ್ನು ಹೈಕೋರ್ಟ್ ಇತ್ತೀಚೆಗೆ ವಜಾಗೊಳಿಸಿ ಆದೇಶಿಸಿತ್ತು. ಈ ಹಿನ್ನೆಲೆಯಲ್ಲಿ ವಿಶೇಷ ನ್ಯಾಯಾಲಯ ಮತ್ತೊಮ್ಮೆ ಈ ಆದೇಶ ಮಾಡಿದೆ. ಇನ್ನು ಜಯಲಲಿತಾ ಅವರ ಚಿನ್ನಾಭರಣ ಲೀಸ್ಟ್ ನೋಡೋದಾದ್ರೆ ಏಳ್ ಸಾವಿರದ ನಲವತ್ತು ಗ್ರಾಂ ತೂಕದ ನಾನ್ನೂರ ಅರವತ್ತೆಂಟು ಬಗೆಯ ಚಿನ್ನ ಹಾಗೂ ವಜ್ರ ಖಚಿತ ಆಭರಣಗಳು, ಏಳ್ನೂರು ಕೆಜಿ ತೂಕದ ಬೆಳ್ಳಿ ಆಭರಣಗಳು, ಏಳ್ನೂರ ನಲವತ್ತು ದುಬಾರಿ ಚಪ್ಪಲಿಗಳು, ಹನ್ನೊಂದು ಸಾವಿರದ ಮುನ್ನೂರ ನಲವತ್ನಾಲ್ಕು ರೇಷ್ಮೆ ಸೀರೆಗಳು, ಇನ್ನೂರ ಐವತ್ತು ಶಾಲ್ಗಳು, ಹನ್ನೆರಡು ರೆಫ್ರಿಜಿರೇಟರ್, ಹತ್ತು ಟಿವಿ ಸೆಟ್, ಎಂಟು ವಿಸಿಆರ್, ಒಂದು ವಿಡಿಯೋ ಕ್ಯಾಮೆರಾ, ನಾಲ್ಕು ಸಿಡಿ ಪ್ಲೇಯರ್, ಎರಡು ಆಡಿಯೋ ಡೆಕ್, ಇಪ್ಪತ್ನಾಲ್ಕು two in one tape recorder, ಸಾವಿರದ ನಲವತ್ತು ವಿಡಿಯೋ ಕ್ಯಾಸೆಟ್, ಮೂರು ಐರನ್ ಲಾಕರ್, ಒಂದು ಲಕ್ಷದ ತೊಂಬತ್ಮೂರು ಸಾವಿರದ ಇನ್ನೂರ ಎರಡು ರೂಪಾಯಿ ನಗದು ಸೇರಿದಂತೆ ಹಲವು ವಸ್ತುಗಳನ್ನು ಜಯಲಲಿತಾ ಅವರಿಂದ ಜಪ್ತು ಮಾಡಲಾಗಿತ್ತು.
ವಾಷಿಂಗ್ಟನ್ ಡಿಸಿಯಲ್ಲಿ ಹಾರಾಟದ ವೇಳೆ ವಿಮಾನ ಮತ್ತು ಹೆಲಿಕಾಪ್ಟರ್ ನಡುವೆ ಸಂಭವಿಸಿದ ಅಪಘಾತದಲ್ಲಿ ಸಾವನ್ನಪ್ಪಿರುವವರಿಗೆ ಪ್ರಧಾನಿ ನರೇಂದ್ರ ಮೋದಿ ಸಂತಾಪ ವ್ಯಕ್ತಪಡಿಸಿದ್ದಾರೆ.
ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಅವರು, ವಾಷಿಂಗ್ಟನ್ ಡಿಸಿಯಲ್ಲಿ ನಡೆದ ವಿಮಾನ ಅಪಘಾತದಲ್ಲಿ ಸಾವನ್ನಪ್ಪಿದ ಸುದ್ದಿ ದುಃಖ ತರಿಸಿತು. ಮೃತರ ಕುಟುಂಬಗಳಿಗೆ ನನ್ನ ಸಂತಾಪಗಳು. ಈ ಸಂಕಷ್ಟದ ಸಮಯದಲ್ಲಿ ನಾವು ಅಮೆರಿಕದ ಜನರೊಂದಿಗೆ ನಿಲ್ಲುತ್ತೇವೆ ಎಂದು ತಿಳಿಸಿದ್ದಾರೆ. ಬುಧವಾರ ರಾತ್ರಿ ಒಂಬತ್ತರ ಸುಮಾರಿಗೆ Ronald Reagan Washington National Airport ಸಮೀಪ ಪ್ಯಾಸೆಂಜರ್ ವಿಮಾನ ಮತ್ತು ಸೇನಾ ಹೆಲಿಕಾಪ್ಟರ್ ನಡುವೆ ಡಿಕ್ಕಿ ಸಂಭವಿಸಿತು. ಪ್ಯಾಸೆಂಜರ್ ಜೆಟ್ ವಿಮಾನದಲ್ಲಿದ್ದ ಸಿಬ್ಬಂದಿ ಸೇರಿ ಎಲ್ಲಾ ಅರವತ್ನಾಲ್ಕು ಮಂದಿ ಸಾವನ್ನಪ್ಪಿದ್ದಾರೆ.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.